ಇವಾಗ ನೋಡ್ಕೊಳ್ಳಿ ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡಿ ನನ್ನ ಹತ್ರ ಸಾಕಷ್ಟು ಡಿಫ್ರೆಂಟ್ ಕಾರ್ಡ್ಸ್ ಇದೆ ಸೇಮ್ ಕಾರ್ಡ್ ಇದೆಯಾ ಡಿಫ್ರೆಂಟ್ ಕಾರ್ಡ್ಸ್ ಇದೆಯಾ ಸೇಮ್ ಕಾರ್ಡ್ ಇದೆಯಾ ಡಿಫ್ರೆಂಟ್ ಬಟ್ ಆದ್ರೂ ಡಿಫ್ರೆಂಟ್ ಇದೆ ಓಕೆ ಈ ಕಾರ್ಡ್ ನನಗ್ ಆದಂಗೆ ಸಿಂಪಲ್ ಆಗಿ ಬಂದು ಮಾಡ್ತಾ ಇದೀನಿ ಯಾವ್ದಾದ್ರು ಒಂದ್ ಕಾರ್ಡ್ ಜಸ್ಟ್ ಈ ತರ ಟಚ್ ಆ ಈ ಕಾರ್ಡ್ ಅಣ್ಣ ಅಣ್ಣ ಇದು ಮೈಂಡ್ ಚೇಂಜ್ ಅಣ್ಣ தோர்ப்படி அண்ட நோட் ஐடி அந்த நோட் அட ஒன்சா தோர்ஸ் பண்ண தயவுட்டி மிக் ஆக எல்லாம் ಎಲ್ರು ನೋಡಿದೀರಾ ಆದ್ರೆ ನನ್ನ ಬಿಟ್ಟು ಅಣ್ಣ ಇವಾಗ ಮತ್ತೆ ಹಾಗೆ ಅಂತ ಓಕೆ ವೆರಿ ಸಿಂಪಲ್ ಇಷ್ಟೊಂದು ಕಾರ್ಡ್ ಇದೆ ಅಣ್ಣ ಎಲ್ಲಾರು ಒಂದ್ ಕಡೆ ಮಧ್ಯದಲ್ಲಿ ಇಟ್ಬಿಟ್ಟು ಅದನ್ನ ಬದಲು ಮಾಡ್ಬಿಟ್ಟು ನನಗ್ ಕೊಡೋಣ ಸೊ ಆ ಕಾರ್ಡ್ ಪ್ರತಿಯೊಬ್ಬರಿಗೂ ಗೊತ್ತು ನನ್ನ ಬಿಟ್ಟು ಎಸ್ ಸೊ ಅದ್ ಯಾವ ಕಾರ್ಡ್ ಅಂತ ನನಗೂ ಗೊತ್ತಿಲ್ಲ ಸೊ ನಾನು ನನಗ್ ಗೊತ್ತಾದಾಗೆ ಸಿಂಪಲ್ ಆಗಿ ಶಪಲ್ ಮಾಡ್ಕೊತಾ ಇದ್ದೀನಿ ಓಕೆ ಅದ್ ಯಾವ ಕಾರ್ಡು ಅನ್ನೋದು ಫೇಲ್ಓರ್ ಆಗೋ ಚಾನ್ಸಸ್ ಇರುತ್ತೆ ಆ ಸಿಕ್ತ ಅದ್ ಯಾವ ಎಲ್ಲರಿಗೂ ತೋರಿಸ್ತಾ ಇದೀನಿ ನೀವೆಲ್ರು ಚಪ್ಪಾಳೆ ಮಾಡಬೇಕು ಪ್ರಿಯೆಗೆ ಅದು ಬೇರೆ ಯಾವ್ದು ಅಲ್ಲ ಏ ರೈಟ್ ಅದ್ ಜೋರಾಗಿ ಹೇಳ್ಬೇಕಾನೆ ನೋಡಿ ಅದೇ ಕಾರಣ ಏನ್ ಇಟ್ಕೊತಾ ಇದೀನಿ ಓಕೆನಾ ಅಣ್ಣ ಕೈ ಕೊಡಿ ಅಂತ ಹೇಳ್ತೀನಿ ಎಲ್ಲರೂ ನಾವು ಐದು ನಿಮಿಷ ಟೈಮ್ ಟ್ರಾವೆಲ್ ಮಾಡ್ತೀವಿ ನೋಡ್ತೀರಾ ಇಷ್ಟೊಂದು ಕ್ಯಾಮ್ರಗಳಿದೆ ಎಲ್ಲಾರು ಮುಂದೆ ಹೇಳ್ತಾ ಇದೀನಿ ಒನ್ ಟೂ ತ್ರೀ ಅಂತ ಎಲ್ಲಾ ಐದು ನಿಮಿಷ ಹಿಂದೆ ಟ್ರಾವೆಲ್ ಆಗ್ತೀನಿ ಒನ್ ಟೂ ತ್ರೀ ಎಸ್ ನಾವು ಐದು ನಿಮಿಷ ಹಿಂದೆ ಟ್ರಾವೆಲ್ ಆಯ್ತು ನಮ್ ಕೇಳುವ ಐದು ನಿಮಿಷ ಹಿಂದೆ ಅಣ್ಣನ ಹತ್ರ ಯಾವ್ದೋ ಒಂದ್ ನನಗಂತೂ ಇತ್ತು ಗೊತ್ತಿಲ್ಲ ಬಟ್ ಅಣ್ಣ ಗೊತ್ತು ಇಲ್ಲಿರೋ ಪ್ರತಿಯೊಬ್ಬರಿಗೂ ಗೊತ್ತು ಬಟ್ ಐದ್ ನಿಮಿಷ ಇತ್ತು ನೋಡಿ ನನ್ನ ಹತ್ರ ಇರೋ ಕಾರ್ಡ್ ನನ್ನ ಹತ್ರ ಬಟ್ ಅಣ್ಣನ ಹತ್ರ ಯಾವ ಕಾರ್ಡ್ ಇದೆ ಪ್ಲೀಸ್ ನೋಡ್ಬಿಟ್ಟಿ ತಪ್ಪಾಗಿದೆ ಸಾರಿ ಅಣ್ಣ ಈಗ ಬನ್ನಿ ಜ್ವರ ಚಪ್ಪಾಣ ಸೊ ಏನಿ ಟ್ರಾವೆಲ್ ಮಾಡಿದೆ ಅಂದ್ರೆ ವೆರಿ ಸಿಂಪಲ್ ಇಪ್ಪತ್ತಾರನೇ ತಾರೀಕು ಇವ್ನಿಂಗ್ ಟೈಮ್ ಟ್ರಾವೆಲ್ ಮಾಡಿದ್ದೀನಿ ಸರ್ ಸೂಪರ್ ಡೂಪರ್ ಇಟ್ಟು ಸರ್ ಬೇರೆ ಚೇಂಜಸ್ ಇಲ್ಲ ಸರ್ ಶಿವಣ್ಣಿಗೆ ಮಾಡಲೇಬೇಕು ಅನ್ನೋದು ತಂದಿರೋ ಮ್ಯಾಜಿಕ್ ಇದು ಯಾಕೆಂದ್ರೆ ಅಷ್ಟು ಡಿಫ್ರೆಂಟ್ ಇರುತ್ತೆ ಸರ್ ಇಲ್ಲ ಇಲ್ಲ ತುಂಬಾ ಇಂಪಾರ್ಟೆಂಟ್ ಇದೆ ಇದು ಕಾರ್ಡ್ ಮ್ಯಾಜಿಕ್ ಅಲ್ಲ ಇಲ್ಲೊಂದು ಪ್ರಿಡಿಕ್ಷನ್ ಬರ್ತಿದ್ದೀವಿ ಸರ್ ಆ ದಯವಿಟ್ಟು ನೋಡಕ್ ಸರ್ ಯಾಕೆಂದ್ರೆ ಲಾಸ್ಟ್ ಮ್ಯಾಜಿಕ್ ಬೇರೆ ರೀತಿ ಈ ಮ್ಯಾಜಿಕ್ ಬೇರೆ ರೀತಿ ಐವತ್ತೆರಡು ಡಿಫ್ರೆಂಟ್ ಆಗಿದೆ ಅದ್ರಲ್ಲಿ ಯಾವುದೋ ಒಂದು ಕಾರ್ಡ್ ಚೂಸ್ ಮಾಡ್ತಾರೆ ಬಟ್ ಆ ಕಾರ್ಡ್ ಅನ್ನ ಆಲ್ರೆಡಿ ಸೊ ಎಸ್ ಸರ್ ಅಣ್ಣ ಸೇಲ್ ಕಾರ್ಡ್ ಇದೆಯಾ ಅಥವಾ ಡಿಫರೆಂಟ್ ಕಾರ್ಡ್ ಇದೆಯಾ ಅಣ್ಣ ಇಲ್ಲಿ ಎಲ್ಲ ಬೇರೆ ಬೇರೆ ಅಣ್ಣ ವೆರಿ ಸಿಂಪಲ್ ನೀವೆಲ್ಲ ಬೇಕಾದ್ರು ಈ ತರ ಸ್ಟಾಪ್ ಮಾಡ್ಬೋದು ಅಣ್ಣ ಸ್ಟಾಪ್ ಮಾಡ್ಬಿಟ್ಟು ಆ ಎಸ್ ಇದು ಓಕೆ ಅಣ್ಣ ಪ್ಲೀಸ್ ತಗೊಳ್ಳಿ ಅಣ್ಣ ನೀವು ಓಕೆ ನೋಡಿದ್ರ ಅಣ್ಣ ಅಣ್ಣ ನೋಡುದ ನಿಮ್ ಕಡೆ ಚೆನ್ನಾಗ್ಬೋದ ಅಣ್ಣ ಯಾರು ತೋರಿಸೋದ್ ಬೇಡ ನಿಮ್ ಕಡೆ ತಂದಾಗ ಅವ್ರಿಗೂ ಸರ್ಪ್ರೈಸ್ ಇದು ಅದಕ್ಕೋಸ್ಕರ நான் செய்கப் என்னும் திருந்துற்பேலில் சிரிக்க elaborateப்險 ப பார் என்னைக் です! caf பேஇ் சரி��ானமிற prince மனоныமரbreaker problem செல்லனா crystal இன்னொரு இன்னொந்தே ஆட்டம் எல்லாம் அதுக்கு இல்லைல்லோ அது இல்லைல்ல மிடல் அல்லோ அல்லது மத்திய அண்ணா கே ஆட்டூஸ் அண்ணா எல்லோரு ಹೇಳಕ್ ಹೋಗಲ್ಲ ಚೂಸ್ ಮಾಡ್ತಾರೆ ಎಲ್ಲರೂ ಖುಷಿ ಪಡ್ ಎರಡೂ ಸರಿ ಅಣ್ಣ ಕೇ ಪಾಠ ಚೂಸ್ ಮಾಡ್ತಾರೆ ಅಂತ ನಾನು ಆಲ್ರೆಡಿ ಪ್ರಿಡಿಕ್ಟ್ ಮಾಡಿದ್ದೆ ಹೇಗೆ ಅಂತ ನಿಮ್ಗೆ ಗೊತ್ತಾ ನೋಡಿ ಅಲ್ಲಿ ಆಲ್ರೆಡಿ ಬರ್ದಿದ್ದೀನಿ ಸರ್ ಇವಾಗ ತೋರಿಸ್ಬಿಟ್ಟು ಹೇಳಿ ಸರ್ ಬರ್ದಿರೋದು ஏனில்ச்சி இது இன்விசிபல் வந்து சார் ஜஸ்ட் நானு கட்டே சாப்போ நான் ஏன் அந்த அது ஆல்ரெடி ஷூட்டிங் பிடிக்கோஸ் ಇಷ್ಟೊತ್ತು ನಿಮ್ ಜೊತೆ ಎಲ್ಲ ಮ್ಯಾಜಿಕ್ ಮಾಡಿ ತುಂಬಾ ಖುಷಿ ಆಯ್ತು ಎಷ್ಟೋ ದಿನ ಜಾಸ್ತಿ ಶಿವಣ್ಣ ಅವ್ರ ಜೊತೆ ಮ್ಯಾಜಿಕ್ ಮಾಡ್ಬೇಕು ಅನ್ನೋದು ಅದ್ ಇವತ್ತಿಂದ ನೆರವೇರಿದೆ ತುಂಬಾ ಥ್ಯಾಂಕ್ಸ್ ಥ್ಯಾಂಕ್ ಯು ರಂಗ ಅವ್ರೆ ಥ್ಯಾಂಕ್ ಯು ಸೋ ಮಚ್ ಶಿವಣ್ಣ ಅವ್ರಿಗೆ ಹೊಸ ಜೋರದ ಚಪ್ಪಾಳೆ ಅನಿಲ್ ಸರ್